ಈ ದೇಶದ ಇತಿಹಾಸ ಭಾಳ ಸೂಕ್ಷ್ಮ ಆಗಿದೆ. ಈಗ 11 ವರ್ಷದಲ್ಲಂತೆ ಅತಿ ಸೂಕ್ಷ್ಮ ಆಗಿದೆ. ಮೊದಲು ಸ್ವಲ್ಪ ನಡೀತಾ ಇತ್ತು, ಏನಾರು ಮಾಡ್ತಿದ್ವಿ, ಈಗಂತೂ ಅತಿ ಸೂಕ್ಷ್ಮ ಆಗಿದೆ ಈಗ 11 ವರ್ಷದಲ್ಲಿ. ಅದೇ ಮಧ್ಯೆ ಮಧ್ಯೆ ಒಬ್ಬೊಬ್ಬರ ಕಡೆ ಹೇಳಿಸ್ತಿರ್ತಾರೆ ಅವರು, ಈಗ ಮಾಡ್ತೀವಿ, ಹಾಗೆ ಮಾಡ್ತೀವಿ, ಬದಲಾವಣೆ ಮಾಡ್ತೀವಿ, ಅದು ಮಾಡ್ತೀವಿ ಅಂತ. ಅಂದರೆ ಟೆಸ್ಟ್ ಮಾಡ್ತಿರ್ತಾರೆ, ಪಬ್ಲಿಕ್ನಿಂದ ಏನಾರ ಬರ್ತದ ಇಲ್ಲ, ಇವ್ರು ಹಾಗೆ ಅಂಬೇಡ್ಕರ್ ಅವರ ರಿಸರ್ವೇಷನಲ್ಲಿ ಮಲಗಿಬಿಟ್ಟಾರೆ ಎಲ್ಲರೂ ಕೂಡ ಅಂತ ಟೆಸ್ಟ್ ಮಾಡ್ತಿರ್ತಾರೆ ಅವರು ನಮ್ಮ ವಿರೋಧಿಗಳು. ಸುಮಾರು ಕಾರ್ಯಕ್ರಮವನ್ನು ಕಿತ್ಕೊಳ್ಳುವಂಥ ಪ್ರಯತ್ನ ಆಯಿತು. 70 ವರ್ಷಗಳಿಂದ ಬಂದಂಥ ಹಲವಾರು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಶೋಷಿತರ ಪರವಾಗಿರುವಂಥ ಕಾರ್ಯಕ್ರಮಗಳನ್ನ ಸುಮಾರು ಕಿತ್ತೋಯ್ತು. ಯಾಕೆ ಇನ್ನೂ ಕೂಡ ನಮ್ಮನ್ನು ಗುಲಾಮಗಿರಿಯಲ್ಲಿ ಇಡುವಂಥ ಪ್ರಯತ್ನ ನಡೀತಾ ಇದೆ. ನೀವು ಗುಲಾಮರಾಗಿರಬೇಕು, ಸೇವಕರಾಗಿರ್ಬೇಕು ನೀವೆಲ್ಲ. ನಮಗೆ ಸಮಸ್ಯೆ ಬಂದಾಗಷ್ಟೇ ನೆಸರು ಅದು ಅಂಬೇಡ್ಕರ್ ಅವರಿಗೆ ಗೌರವ ಸಲ್ಲಿಸಿದಂಗೆ ಆಗೋದಿಲ್ಲ. ನಿರಂತರವಾಗಿ ಅವರ ವಿಚಾರಗಳನ್ನು ಸಮುದಾಯಕ್ಕೆ ಹೇಳುವಂಥ ಪ್ರಯತ್ನ ಆಗಬೇಕು. ಯಾಕಂದರೆ ಇನ್ನೊಂದು ಕಡೆ ಅವರ ವಿಚಾರಗಳನ್ನು ಅವ್ರು ಮರೆಸುವಂಥ ಪ್ರಯತ್ನ ಇನ್ನೊಂದು ಕಡೆ ನಿರಂತರವಾಗಿ ನಡೀತಾ ಇದೆ. ಇನ್ನೊಂದು ದೊಡ್ಡ ಸಂಘಟನೆ ಇದೆ ನಮ್ಮ ದೇಶದಲ್ಲಿ. ಡಿಸ್ಕನೆಕ್ಟ್ ಮಾಡಬೇಕು ಇತಿಹಾಸಕ್ಕೆ ನಿಮಗೂ, ಅದು ನಿರಂತರವಾಗಿ ದೇಶದಲ್ಲಿ ನಡೀತಾ ಇದೆ. ಅದೇನಪ್ಪ ಅಂದ್ರೆ ಭಾಳ ದೊಡ್ಡ ಅಪಾಯ. ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಬಂಜಾರ ಮಹಾಸಭಾ ಬೆಂಗಳೂರಿನವರ ಆಶ್ರಯದಲ್ಲಿ ಭಾರತ ರತ್ನ ಡಾಕ್ಟರ್ BR Ambedkar ಅವರ 134ನೇ ಜಯಂತ್ಯೋತ್ಸವ ಅದ್ದೂರಿಯಾಗಿ ಇಡೀ ದೇಶ ಮತ್ತು ವಿದೇಶಗಳಲ್ಲಿ ಕೂಡ ನಾವು ಆಚರಣೆ ಮಾಡ್ತಾ ಇದ್ವಿ. ಭಾರತದ ನಾಯಕರು ಯಾರು ಹೊರಗಡೆ ದೇಶ ಬಿಟ್ಟು ಮಾಡುವಂಥ ಜಯಂತಿ ಇದ್ದರೆ ಅದು ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ ಒಬ್ಬರೇ. ನಾವೆಲ್ಲ ಜಿಲ್ಲೆಗೆ, ರಾಜ್ಯಕ್ಕೆ ಸೀಮಿತವಾಗಿ ಆಚರಣೆ ಮಾಡ್ತೀವಿ. ವಿಶ್ವಸಂಸ್ಥೆಯಲ್ಲಿ ಬೇರೆ ಬೇರೆ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ವಿದೇಶಗಳಲ್ಲಿ ಅವರ ಜಯಂತಿಯನ್ನು ಮಾಡ್ತಾರೆ. ಯಾಕಂದರೆ ಅವ್ರ ನಿಲುವು, ಅವ್ರ ವಿಚಾರಗಳು ಕೇವಲ ನಮ್ಮ ದೇಶಕ್ಕೆಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಅವರ ಬೆಳಕನ್ನು ಚೆಲ್ಲಿದ್ದಾರೆ. ಹೀಗಾಗಿ ಅವ್ರ ಬಗ್ಗೆ ಅಪಾರವಾದ ಗೌರವ ಇಡೀ ಜಗತ್ತಿನಲ್ಲಿ ಇದೆ. ಅಂಥವರೊಬ್ಬರ ಮಾರ್ಗದರ್ಶಕರಾಗಿ ನಮಗೆ ನಮ್ಮ ಸಮಸ್ಯೆಗಳು, ಹಕ್ಕುಗಳು ಬಂದಾಗ ಅವ್ರನ್ನ ನಾವು ನೆನೆಸ್ತೀವಿ. ಅವರ ಸಂವಿಧಾನ ಮೂಲಕ ಆಶ್ರಯ ಪಡೀಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ. ಯಾವಾಗ ನಮಗೆ ಕಷ್ಟ ಬಂದಾಗ ನೆನಪಾಗೋದು ಫಸ್ಟ್ ಅವರೇ. ಯಾವುದೇ ಸಮುದಾಯಕ್ಕೆ, ವ್ಯಕ್ತಿಗೆ ಕಷ್ಟ ಬಂದಾಗ ಮೊದಲು ನೆನಪಾಗೋದು ಡಾಕ್ಟರ್ BR Ambedkar ಅವರು. ಅವರ ಗುರುತನ್ನು ನಾವು ಕಂಟಿನ್ಯೂ ಆಗಿ ಮಾಡಬೇಕಾಗಿದೆ. ಸಮಸ್ಯೆ ಬಂದಾಗ ಅಷ್ಟೇ ಅಲ್ಲ, ನಿರಂತರವಾಗಿ ಅಂಬೇಡ್ಕರ್ ಅವರ ವಿಚಾರ ವಿನಿಮಯ ಆಗ್ತಾನೆ ಇರಬೇಕು. ಇಂಥ ವೇದಿಕೆಯ ಮುಖಾಂತರ ಅವರು ಕೊಟ್ಟಿರುವಂಥ ಕೊಡುಗೆ, ಸಂವಿಧಾನ, ನಮಗೋಸ್ಕರ ಕಷ್ಟಪಟ್ಟಂಥ ದಿನಗಳನ್ನು ನಾವು ಪದೇ ಪದೇ ನೆನೆಸ್ತಾ ಇರಬೇಕಾಗ್ತದೆ. ನಮಗೆ ಸಮಸ್ಯೆ ಬಂದಾಗಷ್ಟೇ ನೆನೆಸ್ರೆ ಅದು ಅಂಬೇಡ್ಕರ್ ಅವರಿಗೆ ಗೌರವ ಸಲ್ಲಿಸ್ದಂಗೆ ಆಗೋದಿಲ್ಲ. ನಿರಂತರವಾಗಿ ಅವರ ವಿಚಾರಗಳನ್ನು ಸಮುದಾಯಕ್ಕೆ ಹೇಳುವಂಥ ಪ್ರಯತ್ನ ಆಗಬೇಕು. ನಮ್ಮ ಮುಂದಿನ ಮಕ್ಕಳಿಗೆ, ಪೀಳಿಗೆಗಳಿಗೆ ಅವರ ವಿಚಾರಗಳನ್ನ ಹೇಳಬೇಕಾಗುತ್ತೆ. ಯಾಕಂದರೆ ಇನ್ನೊಂದು ಕಡೆ ಅವ್ರ ವಿಚಾರಗಳನ್ನು ಅವ್ರು ಮರೆಸುವಂಥ ಪ್ರಯತ್ನ ಇನ್ನೊಂದು ಕಡೆ ನಿರಂತರವಾಗಿ ನಡೀತಾ ಇದೆ. ಇನ್ನೊಂದು ದೊಡ್ಡ ಸಂಘಟನೆ ಇದೆ ನಮ್ಮ ದೇಶದಲ್ಲಿ. ನಮ್ಮ ಇತಿಹಾಸವನ್ನು ಮರಿಬೇಕು, ನಮ್ಮ ಕುರುಹುಗಳನ್ನು ನಾಶಪಡಿಸಬೇಕು, ನಿಮ್ಮ ಹಿಂದಿನ ಪೂರ್ವಜರು ಕಟ್ಟಿದಂಥ ಒಂದು ಸ್ಮಾರಕಗಳನ್ನು ಡಿಸ್ಕನೆಕ್ಟ್ ಮಾಡಬೇಕು ಇತಿಹಾಸಕ್ಕೆ ನಿಮಗೂ. ಅಂದರೆ ನೀವು ಹೊಸದರಲ್ಲೇ ಹೋಗಬೇಕು. ಹಿಂದೆ ಹೆಂಗೆ ಬಂದೀವಿ, ಏನಾಯಿತು ಅನ್ನೋದು ಮರಿಬೇಕು ನಾವೆಲ್ಲ. ಅದು ನಿರಂತರವಾಗಿ ದೇಶದಲ್ಲಿ ನಡೀತಾ ಇದೆ. ಅದೇನಪ್ಪ ಅಂದ್ರೆ ಭಾಳ ದೊಡ್ಡ ಅಪಾಯ. ಯಾಕೆ ನಿಮ್ಮ ಇತಿಹಾಸ ನೀವೇನೋ ಮರೆತರೆ ಭಾಳ ದೊಡ್ಡ ಅಪಾಯ.
ಅದ್ರ ಬಗ್ಗೆ ನಾವು ಹೆಚ್ಚು ಗಮನ ಕೊಡಬೇಕಾಗಿತ್ತು. ಸ್ವತಂತ್ರ ನಂತರ ನಮಗೆಲ್ಲ ಎಷ್ಟು ಅವಕಾಶಗಳು ಸಿಕ್ಕಿದೆ. ವಿಶೇಷವಾಗಿ ಬಂಜಾರ ಸಮಾಜದಲ್ಲಿ ಭಾಳಷ್ಟು ಜನ ಅಧಿಕಾರಿಗಳಿದ್ದಾರೆ ಇವತ್ತು. 70 ವರ್ಷಗಳಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಆಗಲಿಕ್ಕೆ ಅದು ಸಂವಿಧಾನ ಕಾರಣ. ಸಂವಿಧಾನ ಬರದೇ ಹೋಗಿದ್ರೆ ಮತ್ತೆ ನಮ್ಮ ಮೂಲ ಕಸಬಿನ ನಮಗೆ ಅದೇ ಫಿಕ್ಸ್ ಆಗಿತ್ತು. ಏನು ನಮ್ಮದು ಕಸಬು ಇತ್ತು, ವ್ಯಾಪಾರ ಇತ್ತು, ಅಥವಾ ನಾವೇನು ಕೆಲಸ ಮಾಡ್ತಿದ್ವಿ ಅದೇ ನಮಗೆ ಇದನ್ನೇ ಮಾಡಬೇಕಂತ ನಮಗೆ ಕಟ್ಟುನಿಟ್ಟಾಗಿ ಆದೇಶ ಆಗಿತ್ತು. ಯಾವಾಗಿಂದ 4000 ವರ್ಷದಿಂದ, 4000 ವರ್ಷದಿಂದ ನೀವು ಇದನ್ನೇ ಮಾಡಬೇಕು, ಇದನ್ನು ಬಿಟ್ಟರೆ ನಿಮಗೆ ಪರ್ಯಾಯವಾಗಿ ಇಲ್ಲ. DSP ಆಗುವಂಗಿಲ್ಲ, AC ಆಗುವಂಗಿಲ್ಲ, SP ಆಗುವಂಗಿಲ್ಲ. ಇದೇ ನಿಮ್ಮದು ಕಸ ಗುಡಿಸೋದಿರ್ಬೋದು, ಸತ್ತ ದನಗಳನ್ನು ಇಳೆಯುವಂಥದ್ದು ಇರ್ಬೋದು, ಸತ್ತಾಗಿ ಅದನ್ನು ಹಡ್ಲಿಕ್ಕೆ ಒಂದು ಸಮಾಜ, ಬಾರಿಸ್ಲಿಕ್ಕೆ ಒಂದು ಸಮಾಜ, ಒಯ್ಲಿಕ್ಕೆ ಒಂದು ಸಮಾಜ, ಅದು ನಮ್ಮ ಹಕ್ಕು. ಅದು ಹಕ್ಕುಗಳನ್ನು ಕೊಟ್ಟಿದ್ರು ಅವರು, ಅದನ್ನೇ ಮಾಡೋದು ನೀವು. ಇದು ಯಾವಾಗ ಹೋಯ್ತಂದರೆ ಸಂವಿಧಾನ ಜಾರಿ ಆದಮೇಲೆ ಇದೆಲ್ಲ ಹೋಯ್ತು, ಹೊಸ ಯುಗ ಪ್ರಾರಂಭ ಆಯಿತು. ನೀವೆಲ್ಲ ಶಾಸಕರಾದ್ರಿ, ಉದ್ಯಮಿಗಳಾದ್ರಿ, ನೌಕರಿಗಳಲ್ಲಿ ಬಂದ್ರಿ. ಸೊ ಇದು ಕಾರಣ ಆಗಲಿಕ್ಕೆ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನ. ಸೊ ಇದನ್ನು ನಾವು ಮರಿಬಾರ್ದು. ಯಾರೋ ನಮಗೆ ಒಂದು ಚಾಕ್ಲೇಟ್ ಕೊಟ್ಟು ಎರಡು ಕಿತ್ಕೋತಾರೆ, ಹಂಗೆ ನಡೆದಿದೆ ಈಗ. ತೋರಿಸ್ತಾರೆ ನಮಗೆಲ್ಲ, ನಾವೆಲ್ಲ ಹಂಗಿದ್ವಿ, ಹಿಂಗಿದ್ವಿ, ಭಾರಿ ಇದ್ದೀವಿ, ಬನ್ನಿ ನಾವು ಶ್ರೇಷ್ಠ. ಒಂದು ಕಡೆ ಒಂದು ಕೊಟ್ಟು ಮೂರನ್ನು ಕಿತ್ತುಕೊಳ್ಳುವಂಥ ಪ್ರಯತ್ನ ನಡೀತಾ ಇದೆ. ಹೊಸ ಶಿಕ್ಷಣ ನೀತಿ ಬಂತು, ಅದ್ರ ಬಗ್ಗೆ ನಾವು ಚಿಂತನೆ ಮಾಡೋದಿಲ್ಲ ಯಾರು ಕೂಡ ಆಳವಾಗಿ. ಸುಮಾರು ಕಾರ್ಯಕ್ರಮವನ್ನು ಕಿತ್ಕೊಳ್ಳುವಂಥ ಪ್ರಯತ್ನ ಆಯಿತು. 70 ವರ್ಷಗಳಿಂದ ಬಂದಂಥ ಹಲವಾರು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಶೋಷಿತರ ಪರವಾಗಿರುವಂಥ ಕಾರ್ಯಕ್ರಮಗಳನ್ನ ಸುಮಾರು ಕಿತ್ತೋಯ್ತು. ಸೊ ನಮ್ಮ ಸರ್ಕಾರಿ ಶಾಲೆಗಳು ಕೂಡ ಮುಚ್ಚುವಂಥ ಪರಿಸ್ಥಿತಿಯಲ್ಲಿದೆ. ಯಾಕೆ ಕೆಲವು ಸಂಘಟನೆಗಳದ್ದು ಬಯಸ್ತವೆ, ಸರ್ಕಾರಿ ಶಾಲೆ ಬಂದ್ ಆಗಬೇಕು, ನಮ್ಮ ಬಡ ಮಕ್ಕಳ ಶಾಲೆ ಕಲಿಬಾರ್ದು. ಅದಕ್ಕಾಗಿ ಯಾವುದೇ ಸರ್ಕಾರ ಬಂದರೂ ನಮ್ಮಲ್ಲಿ ಸರ್ಕಾರಿ ಶಾಲೆಗಳಿಗೆ ಹೆಚ್ಚು ಪ್ರೋತ್ಸಾಹ ಕೊಡಬೇಕು, ಅದನ್ನು ಗುಣಮಟ್ಟದಲ್ಲಿ ನಾವು ಬೆಳೆಸಬೇಕಾಗಿದೆ. ಇಂಥ ಹತ್ತು ಹಲವಾರು ಸಮಸ್ಯೆಗಳಿದೆ. ಸರ್ಕಾರಿಯಲ್ಲಿ ಕೂಡ ಇನ್ನೂ ಭಾಳಷ್ಟು ನೌಕರಿಗಳು ಕೂಡ ತುಂಬಬೇಕಾಗಿದೆ. ಸೊ ಹಾಗೆ ಹೇಳ್ತಾ ಹೋದರೆ ಭಾಳಷ್ಟು ಡಿಮೆರಿಟ್ ಭಾಳಷ್ಟಿದೆ ಈ ಸರ್ಕಾರಗಳಲ್ಲಿ, ಯಾವುದೇ ಸರ್ಕಾರಗಳಲ್ಲಿ. ಸೊ ನೀವು ಜಾಗೃತಿ ಆದಾಗ ಮಾತ್ರ ಇವಕ್ಕೆಲ್ಲ ಪರಿಹಾರ. ನೀವು ಜಾಗೃತಿ ಆಗಬೇಕು. ಪ್ರತಿಯೊಂದು ಸಮಾಜ ನಮ್ಮನ್ನು ಯಾರು ಬದುಕಿಸ್ತಾರೆ, ನಮಗೆ ಯಾರು ಬದುಕಲಿಕ್ಕೆ ಆಶ್ರಯ ಕೊಡ್ತಾರೆ, ಸಮಾನತೆಯಲ್ಲಿ ನಮ್ಮನ್ನು ಮುಂಚೂಣಿಯಲ್ಲಿ ತರ್ತಾರೆ, ಶಿಕ್ಷಣ ಕೊಡ್ತಾರೆ, ನಮ್ಮನ್ನು ಜೊತೆಯಲ್ಲಿ ಕೂಡಿಸಿ ಕರ್ಕೊಂಡು ಹೋಗ್ತಾರೆ ಅನ್ನೋದು ಭಾಳ ಮುಖ್ಯ. ಯಾಕೆ ಇನ್ನೂ ಕೂಡ ನಮ್ಮನ್ನು ಗುಲಾಮಗಿರಿಯಲ್ಲಿ ಇಡುವಂಥ ಪ್ರಯತ್ನ ನಡೀತಾ ಇದೆ. ನೀವು ಗುಲಾಮರಾಗಿರಬೇಕು, ಸೇವಕರಾಗಿರ್ಬೇಕು ನೀವೆಲ್ಲ. ಸೊ ಇದರಿಂದ ಹೊರಗೆ ಬಂದಿದ್ದೀವಿ ನಾವೆಲ್ಲ, ಮತ್ತೆ ಆ ಪೀಳಿಗೆ ಹೋಗೋದು ಅವಶ್ಯಕತೆ ಇಲ್ಲ. ನೀವು ಹಿಂದೆ ಯಾವುದೋ ಕಸಬು ಮಾಡ್ತೀರ, ಅದನ್ನೇ ನೀವು ನಿಮ್ಮ ಮಕ್ಕಳು ಮಾಡಬೇಕಂತ ಅವಶ್ಯಕತೆ ಇಲ್ಲ. ಹಿಂದೆ ಯಾರೋ ಕಸ ಗುಡಿಸ್ತಾರದು ಅವರು ಕಸ ಗುಡಿಸೋದು ಅವಶ್ಯಕತೆ ಇಲ್ಲ. ಅವ್ರ ಮಕ್ಕಳು ಎಲ್ಲ ಕಲೀಲಿಕ್ಕೆ ಅವಕಾಶ ಇದೆ. ಸೊ ಆ ನಿಟ್ಟಿನಲ್ಲಿ ನೀವು ಚಿಂತನೆ ಮಾಡಬೇಕು. ಬರೀ ಜಯಂತಿ ಅಂದರೆ ಸುಮ್ಮನೆ ಜಯಂತಿ ಮಾಡಿ ಹೋಗೋದಲ್ಲ, ಭಾಳಷ್ಟು ಅಧ್ಯಯನ ಮಾಡೋದು ಭಾಳ ಅವಶ್ಯಕತೆ ಇದೆ. ಸೊ ಆ ನಿಟ್ಟಿನಲ್ಲಿ ಚಿಂತನೆ ಮಾಡಿ ಸಮುದಾಯ ಮುಂದೆ ಬರಬೇಕು. ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ ಲಾಭ ನಾವು ಪಡಿಬೇಕು. ಮತ್ತು ಅದನ್ನು ಬದಲಾವಣೆ ಮಾಡಲಿಕ್ಕೆ ಕೆಲವರು ಅವಾಗಿಂದ ಅವಾಗೆ ಮಧ್ಯೆ ಮಧ್ಯೆ ಹೇಳ್ತಿರ್ತಾರೆ. ಅವ್ರು ಯಾಕೆ ಹೇಳ್ತಾರೆ ನೋಡ್ತಾರೆ, ರಿಯಾಕ್ಷನ್ ಹೆಂಗಿದೆ ಅಂತ ಪಬ್ಲಿಕ್ಕು. ನೀವು ಮಾತಾಡದೆ ಕಡಿಮೆ ಆದಾಗ ಅದನ್ನು ಖಂಡಿತವಾಗಿ ಅದಕ್ಕೆ ಕೈ ಹಾಕ್ತಾರೆ ಅವರು. ನಿಮ್ಮಿಂದ ರಿಯಾಕ್ಷನ್ ಆಗದೆ ಹೋದರೆ ಅದಕ್ಕೆ ಕೈ ಹಾಕ್ತಾರೆ ಅವರು. ಅದೇ ಮಧ್ಯೆ ಮಧ್ಯೆ ಒಬ್ಬೊಬ್ಬರ ಕಡೆ ಹೇಳಿಸ್ತಿರ್ತಾರೆ ಅವರು, ಹೀಗೆ ಮಾಡ್ತೀವಿ, ಹಾಗೆ ಮಾಡ್ತೀವಿ, ಬದಲಾವಣೆ ಮಾಡ್ತೀವಿ, ಅದು ಮಾಡ್ತೀವಿ ಅಂತ. ಅಂದರೆ ಟೆಸ್ಟ್ ಮಾಡ್ತಿರ್ತಾರೆ, ಪಬ್ಲಿಕ್ನಿಂದ ಏನಾರ ಬರ್ತದ ಇಲ್ಲ, ಇವ್ರು ಹಾಗೆ ಅಂಬೇಡ್ಕರ್ ಅವರ ರಿಸರ್ವೇಷನಲ್ಲಿ ಮಲಗಿಬಿಟ್ಟಾರೆ ಎಲ್ಲರೂ ಕೂಡ ಅಂತ ಟೆಸ್ಟ್ ಮಾಡ್ತಿರ್ತಾರೆ ಅವರು ನಮ್ಮ ವಿರೋಧಿಗಳು. ಸೊ ಅದಕ್ಕೆ ಅದು SC Ambedkar ಜನಾಂಗದ ಒಂದು ಸೆಕ್ಷನ್ನವ್ರಿಗೆ ಮಾತ್ರ ಅದು ಸೀಮಿತವಾಗಿದ್ದಂಥ ಸಂವಿಧಾನ ಅಲ್ಲ. ನಾವೆಲ್ಲ ಹತ್ರ ಲಾಭ ಪಡೆದವರು, ಇಲ್ಲಿ ಕೂತವರು, ಹೊರಗಡೆ ಇದ್ದವರು, ಎಲ್ಲ ಕಡೆ ಇದ್ದವರು ಅದ್ರ ಲಾಭ ಪಡೆದಿದ್ದೀವಿ. ನಾವೆಲ್ಲ ಅದ್ರ ರಕ್ಷಣೆಗೆ ನಾವು ಮುಂದಾದಾಗ ಮಾತ್ರ ಅದು ಉಳಿಸ್ಕೊಳ್ಳೋಕೆ ಸಾಧ್ಯ ಆಗ್ತಾಯಿದೆ. ಕೆಲವು ಲಾಭ ಪಡೆದವ್ರು ಕೂಡ ನಮ್ಗೆ ಸಂಬಂಧ ಇಲ್ಲ, ಅವ್ರು ಯಾರೋ ದಲಿತರನ್ನ ಹೋರಾಟ ಮಾಡಲಿ ಅನ್ನೋ ಮನಸ್ಥಿತಿಯಲ್ಲಿ ಭಾಳಷ್ಟು ಜನ ಇದ್ದಾರೆ. ಕೆಲವೇ ಜನ ಅದನ್ನು ರಕ್ಷಣೆ ಮಾಡಬೇಕು, ಅವ್ರದ್ದೇ ಡ್ಯೂಟಿ, ಅಂಬೇಡ್ಕರ್ ಅವರು ಆಗಲ್ಲ. ಲಾಭ ಪಡೆಯೋರು ಎಲ್ಲರೂ ಇದೀವಿ ನಾವಿಲ್ಲಿ. 90ರಷ್ಟು ಜನ ಲಾಭ ಪಡಿತೀವಿ. 90ರಷ್ಟು ಜನ ಈ ಸಂವಿಧಾನದ ಪರವಾಗಿ ನಿಲ್ಲಬೇಕು. ಅದು ರಕ್ಷಣೆಗೆ ಮುಂದಾದಾಗ ಮಾತ್ರ ಅಂಬೇಡ್ಕರ್ ಜಯಂತಿಯನ್ನು ಮಾಡಿದ್ದು ಸಾರ್ಥಕ ಆಗ್ತೈತೆ. ಆ ನಿಟ್ಟಿನಲ್ಲಿ ನಮ್ಮ ಚಿಂತನೆಗಳಾಗಬೇಕು. ಅಂಬೇಡ್ಕರನ್ನು ಭಾಳ ಹತ್ತಿರದಿಂದ ನೋಡಲಿಕ್ಕೆ ಪ್ರಯತ್ನ ಮಾಡಬೇಕು. ಭಾಳ ಹತ್ತಿರದಿಂದ ಅವ್ರ ಹೋರಾಟಗಳು, ಅವ್ರ ತ್ಯಾಗ, ಅವ್ರ ಪುಸ್ತಕಗಳು, ದುಂಡು ಮೇಜಿನ ಪರಿಷತ್ತಿನ ಸಭೆಗಳಿರ್ಬೋದು, ಸಪ್ರೇಟ್ ಓಟ್ ಕೊಡುವಂಥ ವಿಚಾರ ಇರ್ಬೋದು, ಸುಮಾರು ಇದೆ. ರಿಸರ್ವ್ ಬ್ಯಾಂಕ್ ಸ್ಥಾಪನೆ ಮಾಡಲಿಕ್ಕೆ ಅವ್ರ ಕೊಡುಗೆ, ಹಲವಾರು ಡ್ಯಾಮ್ಗಳನ್ನು ನಿರ್ಮಾಣ ಮಾಡಲಿಕ್ಕೆ ಅವ್ರ ಕೊಡುಗೆ, ಸುಮಾರು ಅವ್ರ ಕೊಡುಗೆಯನ್ನು ನಾವು ಒಂದೊಂದೊಂದೊಂದು ಮೆಲುಕು ಹಾಕ್ತಾ ಹೋದಾಗ ಅವರ ಶ್ರೇಷ್ಠತೆ, ಅವರೆಷ್ಟು ವಿದ್ವಾಂಸಿದ್ರು, ವಿದ್ವಾನ್ರಿದ್ದರು ಅನ್ನೋದನ್ನು ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ಅದಕ್ಕೆ ನಾವು ಅಭಿಯಾನ ಮಾಡ್ತಾಯಿದ್ವಿ. ಪ್ರತಿ ಮನೆಗೆ ಬುದ್ಧ, ಬಸವ, ಅಂಬೇಡ್ಕರ್ ಅಂತ ಮಾನವ ಬದ್ಧತೆ ವೇದಿಕೆಯಿಂದ ನಾವು ಮಾಡ್ತಾಯಿದ್ವಿ. ಯಾರು ನಮಗೋಸ್ಕರ ಇತಿಹಾಸದಲ್ಲಿ ಹೋರಾಟ ಮಾಡಿದ್ದಾರೆ, ಪೆರಿಯಾರ್ ಇರ್ಬೋದು, ಒಡೆಯರ್ ಇರ್ಬೋದು, ಕೊಲ್ಹಾಪುರದ ಶಾಹು ಮಹಾರಾಜರು ಇರ್ಬೋದು, ನಾರಾಯಣ ಗುರುಗಳು ಇರ್ಬೋದು, ಜ್ಯೋತಿಬಾ ಫುಲೆ ದಂಪತಿಗಳಿರ್ಬೋದು, ಇವ್ರನ್ನ ಯಾಕೆ ನಾವು ಪರಿಚಯ ಮಾಡ್ತೇವೆ? ನಿಮಗೋಸ್ಕರ ಹೋರಾಟ ಮಾಡಿದ್ರು ಅವರು. ಸಾವಿತ್ರಿಬಾಲೆ ನಿಮಗೋಸ್ಕರ ಮಹಿಳೆಯರಿಗೆ ವಿಶೇಷ ಶಾಲೆಗಳನ್ನು ಪ್ರಾರಂಭ ಮಾಡಿದರು. ಸೊ ಆ ಶಾಲೆ ಕಲ್ತಿಂದ ಇವತ್ತೆಲ್ಲ ಮಹಿಳೆಯರು ಅದು ಇಲ್ಲಿವರೆಗೆ ಬರಲಿಕ್ಕೆ ಸಾಧ್ಯ ಆಗಿದೆ. ಸೊ ಸ್ವತಂತ್ರ ನಂತರ ಅವ್ರೇನಾರ ಶಿಕ್ಷಣ ಕಲಿತ್ರೆ ಮಹಿಳೆಯರು ಅವ್ರು ಇನ್ನೂ ಲೇಟ್ ಆಗ್ತಿತ್ತು ಮುಖ್ಯವಾಹಿನಿಗೆ ಬರಲಿಕ್ಕೆ. 1850ರಲ್ಲೇ ಪ್ರಾರಂಭ ಆದ ಈ ಶಿಕ್ಷಣ ಕ್ರಾಂತಿ ಪುಣಾದಲ್ಲಿ ಇವತ್ತು ಮಹಿಳೆಯರಿಗೆ ಈ ಸ್ಥಾನಕ್ಕೆ ಬರಲಿಕ್ಕೆ ಸಾಧ್ಯ ಆಗಿದೆ. ಅದಕ್ಕೂ ನಮ್ಮ ವಿನಂತಿ, ಮಹಿಳೆಯರು ಹೆಚ್ಚು ಸಾವಿತ್ರಿಬಾಯಿ ಫುಲೆನನ್ನು ಓದಬೇಕು, ತಿಳ್ಕೋಬೇಕು. ಶಿಕ್ಷಣ ಕೊಟ್ಟವ್ರು ಅವರು, ಮತ್ತೆ ಬೇರೆಯವ್ರು ಕೊಟ್ಟಿಲ್ಲ ನಮಗೆ. ಶಿಕ್ಷಣ ಮಹಿಳೆಯರು ಕೊಟ್ಟದ್ದು ಸಾವಿತ್ರಿಬಾಯಿ ಫುಲೆ. ಸೊ ಇವೆಲ್ಲ ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಶಾಹು ಮಹಾರಾಜರು ಕೂಡ ಸಾಕಷ್ಟು ವಸತಿ ಶಾಲೆಗಳನ್ನು ಕೊಲ್ಹಾಪುರ ಭಾಗದಲ್ಲಿ ನಿರ್ಮಾಣ ಮಾಡಿ 30ರಲ್ಲಿ ಆ ದಶಕದಲ್ಲಿ ಭಾಳ ಜನಕ್ಕೆ ಶಿಕ್ಷಣ ಕೊಡೋದ್ರಿಂದ ಅಲ್ಲಿ ಭಾಳ ಜನ ಅಧಿಕಾರಿಗಳಾದರು. ಇಂಥ ಘಟನೆಗಳನ್ನು ನಾವು ನೋಡಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ನಾವು ಮಾಡ್ತಾಯಿದ್ವಿ. ಪ್ರತಿ ವರ್ಷ ಹೆಚ್ಚು ಜನ ಇದರಲ್ಲಿ ಭಾಗವಹಿಸಬೇಕು. ಪ್ರತಿ ಹಳ್ಳಿಯಲ್ಲಿ ಕೂಡ ಇಂಥ ಜಯಂತಿಗಳಾಗಬೇಕು, ಎಲ್ಲ ಜಯಂತಿ ಆಗಬೇಕು. ನೀವು ಸೇವಾಲಾಲ್ ಜಯಂತಿ ಮಾಡಿರಿ, ಅವರು ಕೂಡ ಹೋರಾಟ ಇದೆ, ಅವ್ರದ್ದು ಭಾಳ ದೊಡ್ಡ ಇತಿಹಾಸ ಇದೆ, ಅದನ್ನು ಮುಚ್ಚುವಂಥ ಪ್ರಯತ್ನ ಆಗಿದೆ. ಈಗಾಗಲೇ ಮೊನ್ನೆ ಹೇಳ್ತಾರೆ, ಅದನ್ನ ಯಾರೋ ಬೇರೆದವ್ರು ಆಳ್ತಿದ್ದಾರೆ ಮಹಾರಾಷ್ಟ್ರದಲ್ಲಿ, ನಾವು ಮಾಡಿದ್ವಿ, ಬೇರೆ ಯಾರೋ ಬಂದು ಕೂತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಕಡೆ ಹಿಂಗಾಗಿದೆ. ಕಟ್ಟೋದು ನೀವು, ಅಲ್ಲಿ ಬಂದು ಕೊಂಡೋದು ಯಾರೋ ಬೇರೆಯವರು. ಕಟ್ಟೋರು ನೀವು ಆಗಿರಬೇಕು, ಅಲ್ಲಿ ಕೊಡೋರು ನೀವು ಆಗಿರಬೇಕು, ದಕ್ಷಿಣ ನಿಮಗೆ ಬರ್ತಿರ್ಬೇಕು ಅದು. ಇಲ್ಲೇನಾಗಿದೆ ಅಂದರೆ ಕಟ್ಟೋದು ನಾವು, ಕಟ್ಟಿದ ಮ್ಯಾಗ ಅಲ್ಲಿ ಬಂದು ಕುಂತ ತಕ್ಷಣ ಇಟ್ಕೊಂಡು ನಾವು ಏನಾರು ಮಾಡ್ಕೊತ ಅವ್ನು ಕೊಡೋದು. ಭಕ್ತಾದಿಗಳಾಗಿ ನೀವು ಹೋಗೋದು ಅಷ್ಟೇ. ಕಾಯಿ ಹಿಡ್ಕೊಂಡು ಕಪ್ರ ಹಿಡ್ಕೊಂಡು ನೀವು ಹೋಗೋದು, ಅದ್ರ ಒಳಗೆ ನಿಮಗೆ ಜಾಗ ಇರೋಲ್ಲ ಅಲ್ಲಿ. ಈ ದೇಶದಲ್ಲಿ ಇದು ನಡೀತಾ ಇದೆ. ನಮ್ಗೆ ತೋರಿಸ್ತಾರೆ ನಿಮ್ದಂತ, ಎಲ್ಲ ಒಳಗೆ ಹೋಗ್ಲಿಕ್ಕೆ ಬಿಡೋಲ್ಲ ನಮ್ಮಲ್ಲಿ. ನಿಮ್ಮದು ಹಂಗೆ, ನಮ್ಮದು ಹಂಗೆ, ಎಲ್ಲರದ್ದು ಹಂಗೆ ಆಗಿದೆ. ಸೊ ಇದ್ರ ಬಗ್ಗೆ ಹೆಚ್ಚು ನಾವು ಗಮನ ಹರಿಸ್ಬೇಕು. ಸೊ ಅದಕ್ಕಾಗಿ ಈ ದೇಶದ ಇತಿಹಾಸ ಭಾಳ ಸೂಕ್ಷ್ಮ ಆಗಿದೆ. ಈಗ 11 ವರ್ಷದಲ್ಲಂತೆ ಅತಿ ಸೂಕ್ಷ್ಮ ಆಗಿದೆ. ಮೊದಲು ಸ್ವಲ್ಪ ನಡೀತಾ ಇತ್ತು, ಏನಾರು ಮಾಡ್ತಿದ್ವಿ, ಈಗಂತೂ ಅತಿ ಸೂಕ್ಷ್ಮ ಆಗಿದೆ. ಈಗ 11 ವರ್ಷದಲ್ಲಿ ನೀವು ಸುಮ್ಮನೆ ಕೂತ್ರೆ ಎಲ್ಲರೂ ತಿಳಿತಾರೆ. ಈಗ 11 ವರ್ಷದಾಗ ಬಹುಶಃ ಇದೆಲ್ಲ ವಿಧಾನಸೌಧನ ಈಗ ಕಟ್ಟಿದ್ದಾರೆ, ಡ್ಯಾಮ್ಗಳು ಈಗ ಕಟ್ಟಿದ್ದಾರೆ ಅಂತ ಹಂಗೆ ಪರಿಸ್ಥಿತಿ ನಿರ್ಮಾಣ ಆಗ್ತೈತೆ. ಇದು 11 ವರ್ಷದಲ್ಲಿ ಏರ್ಪೋರ್ಟ್ ಆಯ್ತು, ಬೆಂಗಳೂರು ಏರ್ಪೋರ್ಟ್ ಮೊದಲು ಇರಲಿಲ್ಲ, ಪಾರ್ಲಿಮೆಂಟ್ ಕೂಡ ಇರಲಿಲ್ಲ ಅನ್ನೋ ವಾತಾವರಣದಲ್ಲಿ ಈಗ ಹೋಗ್ತಾ ಇದೆ ನಮ್ಮ ದೇಶ. ಯಾವಾಗ ಯಾವ್ದು ಕಟ್ಟಿದಾರೆ ಅದು ಇರಬೇಕದು. ಯಾರೇ ಕಟ್ಟಲಿ, ಇವರೇ ಕಟ್ಟಲಿ, ಅವರೇ ಕಟ್ಟಲಿ, ಇದು ಆವಾಗ ಕಟ್ಟಿದ್ದು, ಇಂಥವ್ರು ಕಟ್ಟಿದ್ದಂತ ಉಳಿಬೇಕು ಇತಿಹಾಸದಲ್ಲಿ. ಅದನ್ನು ಮರೆಸುವಂಥ ಕೆಲಸ ಈ ದೇಶದಲ್ಲಿ ನಡೀತಾ ಇದೆ. ಅದಕ್ಕೆ ನಿಮ್ಮ ಸಂಸ್ಕೃತಿ ಹಿಡ್ಕೊಂಡು, ಈ ರಾಜ್ಯ ಸಂಸ್ಕೃತಿ ಹಿಡ್ಕೊಂಡು, ಈ ದೇಶದ ಸಂಸ್ಕೃತಿಯನ್ನು ಹಾಗೆ ಉಳಿಸ್ಲಿಕ್ಕೆ ನಾವು ಹೋರಾಟ ಮಾಡಬೇಕಾದ ಭಾಳ ಅನಿವಾರ್ಯತೆ ಇದೆ. ಅದಕ್ಕಾಗಿ ಭಾಳಷ್ಟು ಸಂಕೀರ್ಣಗಳನ್ನು ನೀವು <clears throat> ನಿಮ್ಮ ಸಮುದಾಯದಿಂದ ಮಾಡಬೇಕು, ತರಬೇತಿಗಳಾಗಬೇಕು, ಇತಿಹಾಸವನ್ನು ಹೇಳುವಂಥ ಪ್ರಯತ್ನ ಆಗಬೇಕು. ಮಹಾನ್ ನಾಯಕರ ಹೋರಾಟ ಈ ಸಮುದಾಯಕ್ಕೆ ಮುಟ್ಟಿಸುವಂಥ ಕೆಲಸವನ್ನು ಮಾಡಿ ಖಂಡಿತವಾಗಿ ಒಂದು ದಿವಸ ಅಂಬೇಡ್ಕರ್ ಅವರ ಕನಸು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ <clears throat> ನೀವು ಕೆಲಸ ಒಳ್ಳೆ ಕೆಲಸ ಮಾಡ್ತಿದ್ರಿ ನಿಮ್ಮ ಸಮುದಾಯದಿಂದ, ಅದಿನ್ನೂ ಭಾಳಷ್ಟು ಎತ್ತರಕ್ಕೆ ವೇಗಕ್ಕೆ ಹೋಗಲತ್ತೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ ಎಲ್ಲರಿಗೂ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.